ಆಂಬ್ಯುಲೆನ್ಸ್ ಕೂಡ ಹೋಗ್ತಾ ಇತ್ತು. ಆಂಬ್ಯುಲೆನ್ಸ್ಗೂ ಕೂಡ ಇಲ್ಲಿ ದಾರಿ ಇರಲಾರ್ದಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿತ್ತು.
ಎಷ್ಟೋ ಜನರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಿದ್ರು ಕೂಡ, ಆದರೆ ಅಧಿಕಾರಿಗಳಿಗೆ ಕೇಳಿದ್ರು ಕೂಡ ಕೇಳದ ರೀತಿಯಲ್ಲಿ ವರ್ತಿಸುವುದು ಒಂದು ಬೇಸರದ ಸಂಗತಿಯಾಗಿದೆ.
ಬಹಳಷ್ಟು ವೇಗವಾಗಿ ಬೆಳೆಯುವಂತಹ ನಗರಗಳಲ್ಲಿ ಮುಧೋಳ ಕೂಡ ಒಂದಾಗಿದೆ. ಅದರಲ್ಲೂ ಮುಧೋಳ ಬಹಳಷ್ಟು ಹಳ್ಳಿಗಳನ್ನು ಒಳಗೊಂಡಿರುವಂತಹ ಒಂದು ತಾಲೂಕಾಗಿದ್ದರಿಂದ ಸುತ್ತಮುತ್ತ ಗ್ರಾಮಗಳಿಂದ ಇರತಕ್ಕಂತಹ ರೈತರು ತಾವು ಬೆಳೆದಂತಹ ತರಕಾರಿಗಳನ್ನು ಮಾರೋದಕ್ಕಂತೇಳಿ ಶುಕ್ರವಾರ ಶುಕ್ರವಾರ ಈ ಮುಧೋಳಕ್ಕೆ ಬರ್ತಾರೆ. ಆದರೆ ಇಲ್ಲಿಯ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ ನೀವು ಚಿತ್ರದಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ದೃಶ್ಯಗಳಲ್ಲಿ ಈ ಕಡೆ ಒಂದು ಕಡೆ ಅಂಬೇಡ್ಕರ್ ಸರ್ಕಲ್ ಇಂದ ಈ ಬಿರಾದರ್ ಹಾಸ್ಪಿಟಲ್ ಅಥವಾ ಏನು ನಗರಸಭೆಗೆ ಜಾಯಿಂಟ್ ಆಗುವಂಥ ರಸ್ತೆ ಆಗಿರ್ಬೋದು, ಇನ್ನೊಂದು ಕಡೆ ಇಲ್ಲಿ ಮೇನ್ ಬಸ್ ಸ್ಟ್ಯಾಂಡಿಂದ ಬರುವಂತಹ ದಾರಿಯಿಂದ ಇಟ್ಕೊಂಡು ಇಲ್ಲಿ ಅಗ್ನಿಶಾಮಕ ದಳ ಇಲಾಖೆಗೆ ಹೋಗುವಂಥ ಅಗ್ನಿಶಾಮಕ ದಳ ಇರುವಂತಹ ಕಚೇರಿಗೆ ಕೊಡುವಂತಹ ಈ ರಸ್ತೆ ಆಗಿರ್ಬೋದು. ಇಲ್ಲಿ ಎಲ್ಲ ಕೂಡ ಇವತ್ತೇನಂತ ಹೇಳಿದ್ರೆ ರಸ್ತೆಗಳು ಸಂಪೂರ್ಣವಾಗಿ ಶುಕ್ರವಾರ ಬಂದ್ ಆಗುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ತಮ್ಮ ತಮ್ಮ ತರಕಾರಿಗಳನ್ನ ಮಾರೋದಕ್ಕೋಸ್ಕರ ಇಲ್ಲಿ ಬಂದು ರಸ್ತೆ ಮೇಲೆ ಕೂತ್ಕೊಳ್ಳುವಂತಹ ಪರಿಸ್ಥಿತಿ ಪ್ರತಿ ಶುಕ್ರವಾರ ಕೂಡ ಕಾಣುತ್ತೆ, ಪ್ರತಿ ದಿನನಿತ್ಯ ಕೂಡ ಕಾಣುತ್ತೆ. ಆದ್ರೆ ಶುಕ್ರವಾರದ ದಿನ ಹೆಚ್ಚಾಗಿರುತ್ತೆ. ಇನ್ನೇನಂತ ಹೇಳಿದ್ರೆ ಇಲ್ಲಿ ತರಕಾರಿ ತೆಗೆದುಕೊಂಡು ಬರುವಂತಹ ಏನು ಗ್ರಾಹಕರಿದ್ದಾರೆ, ಇಲ್ಲಿ ಸಂತೆ ಮಾಡೋದಕ್ಕಂತ ಬರ್ತಕ್ಕಂತಹ ಗ್ರಾಹಕರು ಈ ಬೈಕ್ಗಳನ್ನು ಕೂಡ ಈ ಮಿಡ್ಲ್ ರಸ್ತೆಯಲ್ಲೇ ತಂದು ನಿಲ್ಲಿಸಿ ಇಲ್ಲಿ ಹೆಚ್ಚಿನ ಕಿರಿಕಿರಿಯನ್ನು ಉಂಟು ಮಾಡುವಂತಹ ಪ್ರಸಂಗಗಳು ಕೂಡ ಬಹಳಷ್ಟು ನಡೆಯುತ್ತೆ. ಈ ಕಡೆ ದೃಶ್ಯಗಳು ನೋಡ್ತಾ ಇರ್ಬೋದು, ಇದು ನಗರಸಭೆ. ನಗರಸಭೆಯ ಗೇಟಿನವರೆಗೂ ಕೂಡ ಇಲ್ಲಿ ಜನರು ಏನಂತ ಹೇಳಿದ್ರೆ ತಮ್ಮ ತಮ್ಮ ತರಕಾರಿಯ ಮಳಿಗೆಗಳನ್ನ ಅಥವಾ ಅಂದ್ರೆ ತರಕಾರಿಗಳನ್ನ ಮಾರಾಟ ಮಾಡೋದ್ರಲ್ಲಿ ನಿರತರಾಗಿದ್ದಾರೆ. ಈ ಕಡೆ ನಾವು ತೋರಿಸ್ತಾ ಇರುವಂತಹ ದೃಶ್ಯ ಇದು ಅಂಬೇಡ್ಕರ್ ಸರ್ಕಲ್ ಇಂದ ಈ ಕಡೆ ಬರುವಂತ ಅಂಬೇಡ್ಕರ್ ಸರ್ಕಲ್ ಇಂದ ನಗರಸಭೆ. ಈಗಷ್ಟೇ ಏನಂತ ಹೇಳಿದ್ರೆ ಜಸ್ಟ್ ಇದೇ ರಸ್ತೆ, ಇದು ರಸ್ತೆ, ಆದ್ರೆ ಇಲ್ಲಿ ಎಲ್ಲ ಕೂಡ ರಸ್ತೆ ಕಾಣ್ತಾ ಇಲ್ಲ ನಿಮ್ಗೆ, ಎಲ್ಲರೂ ಕೂಡ ಜನ ಮಾತ್ರವೇ ಕಾಣ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ರಸ್ತೆಯ ಇಕ್ಕೆಲಗಳಲ್ಲೂ ಕೂಡ ಎರಡೂ ಬದಿಗಳಲ್ಲೂ ಕೂಡ ರೈತರು ತಾವು ಬೆಳೆದಂತಹ ತರಕಾರಿಗಳನ್ನು ತಂದಿಟ್ಟು ಮಾರಾಟ ಮಾಡ್ತಾರೆ. ಶುಕ್ರವಾರದ ಸಂತೆ ಬಹಳಷ್ಟು ದೊಡ್ಡದಾಗಿರೋದ್ರಿಂದಾಗಿ ಬಹಳಷ್ಟು ಜನಸಂಖ್ಯೆ ಇಲ್ಲಿಗೆ ಬರುತ್ತೆ. ಅಂದ್ರೆ ಮುಧೋಳ ತಾಲೂಕಿನ ಎಲ್ಲಾ ಗ್ರಾಮಗಳು ಏನು ಜನರಿದ್ದಾರೆ ಅವರು ಇಲ್ಲಿಗೆ ಬರುವಂಥದ್ದು. ಹಾಗಾಗಿ ನಿತ್ಯದ ಕಿರಿಕಿರಿ ಇಲ್ಲಿ ತಪ್ಪಿದ್ದಂತಲ್ಲ, ಶುಕ್ರವಾರ ದಿನವಂತೂ ಮತ್ತಷ್ಟು ಹೆಚ್ಚಾಗಿರುತ್ತೆ. ಈಗಷ್ಟೇ ಆಂಬ್ಯುಲೆನ್ಸ್ ಕೂಡ ಹೋಗ್ತಾ ಇತ್ತು, ಆಂಬ್ಯುಲೆನ್ಸ್ಗೂ ಕೂಡ ಇಲ್ಲಿ ದಾರಿ ಇರಲಾರ್ದಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿತ್ತು. ಇಷ್ಟೆಲ್ಲ ಸಂಕಷ್ಟಗಳಿದೆ. ಸಂಬಂಧಪಟ್ಟಂತಹ ಅಧಿಕಾರಿಗಳು ಈ ಒಂದು ಮಾರುಕಟ್ಟೆಗೆ ಸೂಕ್ತವಾದಂತಹ ಸ್ಥಳವನ್ನು ಗುರುತಿಸಿ ಅಲ್ಲಿಗೆ ಸ್ಥಳಾಂತರಿಸುವಂತಹ ಕಾರ್ಯ ಯಾವಾಗ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ಸಾರ್ವಜನಿಕರ ಪ್ರಶ್ನೆ ಆಗಿದೆ. ನಗರಸಭೆಯ ತನಕವೂ ಕೂಡ ಇಷ್ಟೊಂದು ಅಂಗಡಿಗಳನ್ನ ಇಡ್ತಾ ಇರಲಿಲ್ಲ, ಅಂದ್ರೆ ತರಕಾರಿ ಮಾರಾಟ ಮಾಡೋದು ಇರ್ತಾ ಇರಲಿಲ್ಲ. ಬಟ್ ಈಗ ಏನಾಗಿದೆ ಅಂತ ಹೇಳಿದ್ರೆ ನೀವು ನೋಡ್ತಾ ಇರ್ಬೋದು, ಬನ್ನಿ ಹಾಗೆ ನಾವು ದೃಶ್ಯವನ್ನು ತೋರಿಸ್ತಾ ಇದ್ದೀವಿ. ತರಕಾರಿ ಮಾರಾಟವನ್ನು ಎಲ್ಲಿಯ ಮಟ್ಟಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ ನಗರಸಭೆಯ ಗೇಟ್ನ ಮುಂಭಾಗದಲ್ಲಿ ಬಂದಿದ್ದಾರೆ. ನಿತ್ಯದ ಕಿರಿಕಿರಿ ಅಂತೂ ಇಲ್ಲಿ ತಪ್ಪಿದ್ದಲ್ಲ, ಯಾವಾಗಲೂ ಕೂಡ ಇಲ್ಲಿ ಗಿಜಿಗಿಜಿ ಇರುವಂತಹ ಸನ್ನಿವೇಶವನ್ನೇ ನಾವು ಕಾಣ್ತಾ ಇದೀವಿ. ಇನ್ನೊಂದು ಕಡೆ ಏನಂದ್ರೆ ಇಕ್ಕಟ್ಟಾದಂತಹ ರಸ್ತೆಗಳು ಇಲ್ಲಿದೆ. ಒಂದು ಕಡೆ ನಗರಸಭೆಗೆ ಬರುವಂತಹ ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನ ಏನಾದರೂ ಇಟ್ಕೊಂಡು ನಗರಸಭೆಗೆ ಅಲ್ದಾಡುವಂತಹ ಸನ್ನಿವೇಶ ಇರುತ್ತೆ. ಆ ಸಂದರ್ಭದಲ್ಲೂ ಕೂಡ ಇಲ್ಲಿ ವಾಹನಗಳಿಗೆ ಬರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಆಂಬ್ಯುಲೆನ್ಸ್ಗಳಿಗೂ ಕಷ್ಟ ಆಗುತ್ತೆ. ಇನ್ನೊಂದು ಕಡೆ ಇಲ್ಲಿ ಪ್ರಮುಖವಾಗಿರ್ತಕ್ಕಂತಹ ಅಗ್ನಿಶಾಮಕ ದಳ ಕಚೇರಿ ಇದೆ. ಈ ಕಡೆ ನೋಡಿದ್ರೆ ದೊಡ್ಡ ದೊಡ್ಡ ಬ್ಯಾಂಕ್ಗಳು ಕೂಡ ಇದೆ. ಮತ್ತೆ ಇನ್ನೊಂದು ಹೇಳಿದ್ರೆ ಒಂದು ಕಡೆ ಬಸ್ ಸ್ಟ್ಯಾಂಡ್ಗೆ ಕೊಡುವಂತಹ ರಸ್ತೆಗಳು ಆಗಿರುತ್ತೆ. ಇನ್ನೊಂದು ಎಲ್ಲ ತುರ್ತು ಚಿಕಿತ್ಸೆಯನ್ನು ಹೊಂದಿರುವಂತಹ ಆಸ್ಪತ್ರೆ ಕೂಡ ಇದೇ ಭಾಗದಲ್ಲಿ ಇರೋದ್ರಿಂದಾಗಿ, ಪ್ರಮುಖ ಆಸ್ಪತ್ರೆ ಕೂಡ ಇರೋದ್ರಿಂದಾಗಿ ರೋಗಿಗಳಿಗೆ, ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆ ಇಲ್ಲಿ ಉಂಟಾಗಿದೆ. ನಗರಸಭೆ ಅಥವಾ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾವ ರೀತಿಯಾದಂತಹ ಕ್ರಮಗಳನ್ನ ಕೈಗೊಳ್ತಾರೋ ಅಂತೇಳಿ ಕಾದು ನೋಡಬೇಕಾಗಿದೆ. ಇಷ್ಟೊತ್ತು ನಾನು ಏನು ರಸ್ತೆ ಬದಿ ಇರ್ತಕ್ಕಂತಹ ತರಕಾರಿ ಮಾರುಕಟ್ಟೆಯ ಬಗ್ಗೆ ಚಿತ್ರಣವನ್ನು ತೋರಿಸಿದ್ದೇವೆ. ಇನ್ನು ಹೊಸದಾಗಿ ರೈತರಿಗೋಸ್ಕರ ನಿರ್ಮಾಣವಾಗಿರ್ತಕ್ಕಂಥದ್ದು ಅಥವಾ ಏನು ವ್ಯಾಪಾರಸ್ಥರಿಗೆ ನಿರ್ಮಾಣವಾಗಿರ್ತಕ್ಕಂಥ ಹೊಸ ಮಾರುಕಟ್ಟೆಯಲ್ಲಿದ್ದೀವಿ. ಇದರ ಬಗ್ಗೆ ಸಂಪೂರ್ಣವಾದಂತಹ ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಅವಿನಾಶ್ ಕೋಷ್ಟಿ ಅವರು ಕೊಡ್ತಾ ಇದ್ದಾರೆ. Over to Avinash Koshti.
Mudhol ಸಂತೆಯ ಮಾರುಕಟ್ಟೆಯ ಚಿತ್ರಣವನ್ನ ನಮ್ಮ ಪ್ರತಿನಿಧಿ ಮಹಾಂತೇಶ್ ಹಿರೇಮಠ ಅವರು ಅಂಬೇಡ್ಕರ್ ಸರ್ಕಲ್ನಿಂದಾಗಿ ನಗರಸಭೆಯವರೆಗೂ ಏನಾಗಿದೆ ಇವತ್ತಿನ ಸಂತೆ, ಯಾವೆಲ್ಲ ತರನಾಗಿ ಗಿಜುಗುಡುತ್ತದೆ, ರಸ್ತೆ ಪಕ್ಕದಲ್ಲಿರುವಂಥ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ಮತ್ತೊಂದು ನಾನು ಏರಿಯಾದಲ್ಲಿ ಪ್ರಮುಖವಾಗಿ ರನ್ನ ಮಾರುಕಟ್ಟೆಯ ಒಂದು ಸ್ಥಳದಲ್ಲಿ ನಾನಿದ್ದೇನೆ. ಈಗಾಗಲೇ ಇಲ್ಲಿ ಸಂಪೂರ್ಣವಾಗಿ ಒಂದು ಛತ್ತನ್ನು ನಿರ್ಮಾಣ ಮಾಡಿದ್ದಾರೆ, ಆಜುಬಾಜು ಅಂಗಡಿಗಳನ್ನೆಲ್ಲ ಕೂಡ ನಿರ್ಮಾಣವಾಗಿದ್ದಾರೆ. ಆದರೆ ಇವು ಸಾರ್ವಜನಿಕರಿಗೆ ಉಪಯೋಗ ಆಗದ ರೀತಿಯಾಗಿದ್ದಾರೆ. ಇನ್ನು ಸಣ್ಣ ಪುಟ್ಟ ಕೆಲಸ ಇದ್ರೂ ಕೂಡ ಇಲ್ಲಿನ ಅಧಿಕಾರಿಗಳು ಆದಷ್ಟು ಬೇಗ ಈ ಕಾಮಗಾರಿಯನ್ನು ಸಂಪೂರ್ಣ ಮಾಡಿ ಇಲ್ಲಿರುವಂಥ ಜನಗಳಿಗೆ ಒಂದು ಇದನ್ನ ತಲುಪಿಸಿದರೆ ಸುತ್ತಮುತ್ತ ಆಗುವಂಥ ಟ್ರಾಫಿಕ್ ಕೂಡ ಕಡಿಮೆ ಆಗುತ್ತದೆ. ಪಕ್ಕದಲ್ಲಾಗಿರುವ ಹಾಸ್ಪಿಟಲ್ಗಳಾಗಿರ್ಬೋದು, ಅಗ್ನಿಶಾಮಕ ಕಚೇರಿ ಆಗಿರ್ಬೋದು, ನಗರಸಭೆ ಕಚೇರಿ ಆಗಿರ್ಬೋದು, ಸುತ್ತಮುತ್ತ ಅಂಗಡಿ ಕೂಡ ಇದರಿಂದ ಸಮಸ್ಯೆ ಆಗ್ತಿದೆ. ಈ ಸಮಸ್ಯೆಯನ್ನ ತಪ್ಪಿಸಬೇಕಾದ್ರೆ ಅಧಿಕಾರಿಗಳು ಆದಷ್ಟು ಬೇಗ ಈ ಕಾಯಿಪಲ್ಯ ಮಾರುಕಟ್ಟೆಯನ್ನ ರೆಡಿ ಮಾಡಿ ರೈತರಿಗೆ ಹಾಗೂ ಇಲ್ಲಿರುವಂಥ ಕಾಯಿಪಲ್ಯ ಮಾರುವವರಿಗೆ ಒದಗಿಸಿಕೊಡುವಂಥ ಕಾರ್ಯ ಮಾಡಬೇಕು. ಈಗಾಗಲೇ ಮೇಲ್ಗಡೆ ಛತ್ ಆಗಿರ್ಬೋದು, ಸುತ್ತಮುತ್ತ ಅಂಗಡಿಗಳಾಗಿರ್ಬೋದು ಸಂಪೂರ್ಣವಾಗಿ ರೆಡಿಯಾಗಿದೆ. ಕೆಲವೊಂದಿಷ್ಟು ಸಣ್ಣ ಪುಟ್ಟ ವರ್ಕ್ ಕೂಡ ಇನ್ನೂ ನಡಿಬೇಕಾಗಿದೆ. ಕೂಡುವಂತ ವ್ಯವಸ್ಥೆ ಕೂಡ ಮಾಡ್ತಿದ್ದಾರೆ. ಸಾಕಷ್ಟು ಪ್ರಮಾಣದಲ್ಲಿ ಅಂದ್ರೆ ಸುತ್ತಮುತ್ತ ಹಳ್ಳಿಗಳಿಂದ ಬರುವಂತ ರೈತರಿಗೆ ಒಂದು ಕಾಯಿಪಲ್ಯ ಮಾರುವ ಒಂದು ಸುಸಜ್ಜಿತವಾದ ವ್ಯವಸ್ಥೆ ಮಾಡಿಕೊಟ್ರೆ ಆದಷ್ಟು ತಮ್ಮ ಜೀವನವನ್ನ ರೋಡ್ನಲ್ಲಿ ಬಿಟ್ಟು ಉತ್ತಮವಾದ ಒಂದು ಮಾರುಕಟ್ಟೆಯನ್ನು ನಿರ್ಮಾಣ ಕೊಟ್ರೆ ಬಹಳ ಅನುಕೂಲ ಆಗುತ್ತದೆ. ಎಷ್ಟೋ ಜನರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಿದ್ರು ಕೂಡ, ಆದರೆ ಅಧಿಕಾರಿಗಳಿಗೆ ಕೇಳಿದ್ರು ಕೂಡ ಕೇಳದ ರೀತಿಯಲ್ಲಿ ವರ್ತಿಸುವುದು ಒಂದು ಬೇಸರದ ಸಂಗತಿಯಾಗಿದೆ. ಇಲ್ಲಿ ತರಕಾರಿ ಮಾರುಕಟ್ಟೆ ಆಗೋದ್ರಿಂದ ಕೆಲವೊಂದಿಷ್ಟು ಗಟಾರ್ಗಳಲ್ಲಿ ತಾಜಾ ವಸ್ತು ಬೀಳುವುದು ಕೂಡ ಕಡಿಮೆ ಆಗುತ್ತದೆ. ಅದೆಷ್ಟೋ ಅಂದ್ರೆ ಸಾಯಂಕಾಲ ಸಂತೆ ಮುಗಿಸಿ ಹೋಗುವಂತ ಎಲ್ಲ ರೈತರು ಕೂಡ ಕೆಟ್ಟ ತರಕಾರಿ ಆಗಿರ್ಬೋದು, ಕೊಳೆತಂತ ತರಕಾರಿಗಳಾಗಿರ್ಬೋದು ರೋಡಲ್ಲಿ ಬಿಟ್ಟು ಹೋಗೋದ್ರಿಂದ ಎಷ್ಟೋ ಹೊಲಸಾಗುತ್ತೆ. ಇದರಿಂದಾಗಿ ನಗರಸಭೆಗೂ ಕೂಡ ಒಂದು ದೊಡ್ಡ ಹೊರೆಯಾಗಿದೆ ಅಂತಾನೆ ಹೇಳ್ಬೋದಾಗಿದೆ. ದಿನನಿತ್ಯವಾಗಿ ಇದನ್ನು ಸ್ವಚ್ಛ ಮಾಡುವಂತ ಕಾರ್ಮಿಕರು ಕೂಡ ಹೈರಾಣಾಗುತ್ತಾರೆ ಅಂತಾನೆ ಹೇಳ್ಬೋದು. ಎಷ್ಟೋ ಕಾರ್ಮಿಕರಿಗೆ ಕೂಡ ಒಂದು ದೊಡ್ಡ ಸವಾಲಾಗಿದೆ. ಪ್ರತಿನಿತ್ಯವಾಗಿ ಇದನ್ನ ಸ್ವಚ್ಛ ಮಾಡೋದೇ ಒಂದು ದೊಡ್ಡ ಸಾಹಸ. ಒಂದು ಸುಸಜ್ಜಿತವಾದ ಗುಂಡಿಯೊಳಗೆ ಹಾಕೋದ್ರೆ ಎಲ್ಲ ಕೂಡ ಸಂಪೂರ್ಣವಾಗಿ ತುಂಬಿಕೊಂಡು ಹೋಗುವಂತ ಕಾರ್ಯ ಕೂಡ ನಗರಸಭೆಯಿಂದ ಮಾಡ್ತಾರೆ. ಒಟ್ನಲ್ಲಿ ಈ ಮಾರುಕಟ್ಟೆ ಯಾವಾಗ ವ್ಯಾಪಾರಸ್ಥರಿಗೆ ಸಿಗುತ್ತೆ ಎಂದು ಕಾದು ನೋಡಬೇಕು. ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಈ ಕಾಯಿಪಲ್ಯ ಮಾರುಕಟ್ಟೆಯನ್ನು ಆದಷ್ಟು ಬೇಗ ಜನರಿಗೆ ತಲುಪಿಸ್ತಾರೆ ಎಂದು ಕಾದು ನೋಡಬೇಕು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Avinash Koshti, Run TV News, Mudhol.
ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A1 Family Restaurant and Lodge. ನೋಡಿದರೆ ಸಾಕು ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. A1 ಲಾಡ್ಜಿಂಗ್ನಲ್ಲಿ TV, phone, safe locker, sofa, ಬೃಹತ್ ಬೆಡ್ಗಳಿರುವ ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A1 family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.